ನಾ ಎಲ್ಲಿ ಹುಡುಕ್ಲಿ, ನಾ ಯಾ ಗುಡ್ಡದ ಬಲ್ಲಿ ಹುಡುಕ್ಲಿ, ನಾ ಯಾ ಗುಡ್ಡದ ತಳಗ ಹುಡುಕ್ಲಿ ಅವ್ವ.
ಏಯವ್ವ, ಏನ್ ಚಂದ ಅಳ್ಳಗತ್ತೀಯ ತಾಯಿ, ಅಂತ ಪರ ಏನಾಗ್ಯದ ಅಳ್ಳಕ?
ಏನಾಗ್ಯದತ್ತಿಲ್ಲ ತಂಗಿ ಅವ, ನಮ್ಮ ಸಣ್ಣ ನನ್ನ ಹಾಟ್ಯಾಗ ಸಿಟ್ಟಿಗೇರಿ ಮನಿ ಬಿಟ್ಟು ಹೋಗೋ ನನ್ನ ಹಾಟ್ಯ, ಎಲ್ಲಾರ ಓಡಿ ಸಾಯಿ ಹೋಗ ಕಡೆ ಅಂದ್ರ ತಾ ಹೋಗೋದಲ್ದೆ ಬಾಜುದ ಪೋರಿ ತೋಡಿ ಓಡಿ ಹೋಗ್ಯಾನ.
ನಿಮ್ಗೆ ಯಾರು ಹೇಳ ಅಂತ್ರೇನ್ರಿ ಅಕ್ಕೋರ? ಸುಮ್ ಸುಮ್ಮನೆ ಹೇಳ್ತಿರ್ತಾರೆ ತಗೋರಿ, ಯಾಕೆ ಸುಮ್ಮನೆ ತಲೆ ಕೆಡ್ಸ್ಕೊಂತೀರಿ?
ಅವ್ರ ಅವನೇ ಹೇಳ ಯವ್ವ, ನಾ ಯಾರು ಹೇಳಿದ್ರೆ ಕೇಳ್ತಿದ್ದಿಲ್ಲ. ಅವ್ರ ಅವನೇ ಹೇಳ, ಏನೋ ಬಜಾರ್ದಾಗ ಓಡ್ ಹೋಗೋದು ನೋಡ್ಯಾಳತ್ತ ಯವ್ವ ಆಕಿ. ನಾ ಬಿಡಲ್ಲ ನನ್ನ ಹಾಟ್ಯಾಗ ಇವತ್ತ ಇವತ್ತು ಮರಡ್ಡರೇ.
ಏ ಸೌತ್ ಆಫ್ರಿಕಾದವ್ರ, ನಿನ್ನ ಹಸಿರು ಕಲರ ಹಳದಿ ಕಲರ ಬಟ್ಟಿ ಉಟ್ಕೋಬಾರ್ದಾಗಿತ್ತು ನೀವು.
ಯಾಕೆ ಉಡಬಾರ್ದಾಗಿತ್ತಕ್ಕ?
ಯಾಕಂದ್ರ ಪಾಕಿಸ್ತಾನ ಮತ್ತು ಆಸ್ಟ್ರೇಲಿಯಾದವ್ರು ತಿಳ್ಕೊಂಡ್ಕೆ ಹೊಡೆದು ಓಡಿಸ್ದೇವು ನಾವು.